ಅಯ್ಯೋ, ದುಡ್ಡು ಜೋಮಲ್ಲೇ ಇಟ್ಕೊಂಬಂದ್ಬಿಟ್ನಲ್ಲ, ಅಲ್ಲಿ ಎತ್ತಿಡು ಅಂತ ಹೇಳಿ ಯಮನ್ ಕೈ ಕೊಡಬೇಕಾಗಿತ್ತು. ಟೈಮ್ ಬೇರೆ ಆಗೈತೆ. ಮೇಲೆ ಮೇಲೆ ಫೋನ್ ಮಾಡ್ತಾಯಿದ್ರೆ. ಏಮೋ ಏಮೋ ಏಮೋ.
ಏನಮ್ಮ, ಯಾಕೆ ಅಕ್ಕ ಎಲ್ಲಿ ನಿಂತ್ಕೊಂಡವ್ ಇವೆರಡು? ಹ್ಞೂ.
20,000 ರೂಪಾಯಿ ಜೋಮ್ನಾಗಿತ್ತು ಕಣಮ್ಮ, ಕೆಲಸದಾಗಿ ಇನ್ನೇನು ಇಟ್ಕೊಂಡು ಹೋಗೋಣ, ಅಲ್ಲಿ ಮನೆಗೆ ಇಕ್ಕು ಕೊಡ್ತೀನಾ ನಿನ್ನ ಕೈಗೆ.
ಸರಿ ಆಯಿತು ಕೊಡು ಮಾಮ, ಕೆಲಸಕ್ಕೆಲ್ಲ ತಗೊಂಡು ಹೋಗ್ಬೇಡ, ಇಲ್ಲೇ ಇಕ್ಕು ಮನೆಯಾಗೆ, ಇಲ್ಲೇ ಇಕ್ಕಿ ನಿನಗೆ ಬೇಕಾದಾಗ ತಗೊಂಬಂತೆ. ಹ್ಞೂ ಕೊಡು ಮಾಮ, ಕೊಡು.
ಅದೊಂದು 15,000, ಅದೊಂದು 15,000 ಇತ್ತು, ಇನ್ನೊಂದು 20,000, 35,000 ಆಗುತ್ತೆ. ಹ್ಞೂ, 50,000 ಆಗ್ಲಂಗೆ. ಹ್ಞೂ, ಆಮೇಲೆ ಬೇಕಾದರೆ ಏನಾದರೂ ಒಂದು ಮಾಡೋಕ್ಕಾಗುತ್ತೆ, ತಗೊಳಮ್ಮ.
ಸರಿ ಆಯ್ತು ಹೇಳು ಮಾಮ. ಅಲ್ಲ, ಏನಾದ್ರು ಖರ್ಚಿಗೆ ಬೇಕಂದ್ರೆ ಇಕ್ಕಲ್ರಿ.
ಏನು ಬೇಡ, ನೀನೇ ಆದ್ರೆ ಒಂದು 5,000 ತಗ. ಹ್ಞೂ, 5,000 ತಗೊಂಡು ನೀನು 15,000 ಎತ್ತಿಕ್, ಅದೊಂದು 15,000, ಅದೊಂದು 15,000, 30,000 ಆಗುತ್ತೆ. ನೀನೊಂದು 5,000 ತಗೊಳಮ್ಮ, ಸೀರೆನ ಇಲ್ಲಾಂದ್ರೆ ಡ್ರೆಸ್ಸ ಇಲ್ಲ ಮನೆ ಖರ್ಚಿಗೆ ಏನ್ಕನ ಬೇಕಾಗುತ್ತೆ, ಒಂದು 5,000 ತಗ. ಒಂದು 5,000 ತಗೊಂಡು ಅಲ್ಲಿ ಇಕ್ಕು. ಈಗ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಅರ್ಜೆಂಟ್ ಫೋನ್ ಮಾಡಿದರು, ಅದಕ್ಕಾಗಿ ಅರ್ಜೆಂಟ್ ಹೋಗ್ತಾ ಇದ್ದೀನಿ.
ಏನಮ್ಮ ಇಲ್ಲೇನೋ ಮಾತಾಡ್ತಾ ಇದ್ರಿ ಅಮ್ಮ ನೀನು ನಿಮ್ಮ ಮಾಮ? ಏನಿಲ್ಲ, ಒಂದು 20,000 ರೂಪಾಯಿ ಜೊಮ್ನಾಗ ಇಕ್ಕೊಂಡಿತ್ತಂತೆ ಕಣಜ್ಜಿ, ಅದಕ್ಕೆ ಕೊಟ್ಟು ಹೋಗ್ತೈತೆ. ಹ್ಞೂ, ಕೆಲಸ ತಕ್ಕೆ ಯಾಕೆ ಅಂತ ಮರ್ತಾಂಡು ಹೋಗ್ತಿತ್ತು, ಅದಕ್ಕೆ ನೀನೊಂದು 5,000 ತಗ, ಸೀರೆನೋ ಡ್ರೆಸ್ ಏನಾನ ತಗೊಂಬಂತೆ ಅಂತೂ, ಅದಕ್ಕೆ ಏನು ಬೇಡ ಕಣ್ಮಾಮ ಅಂತ ಹೇಳ್ತಿದ್ದೆ. ನನ್ನ ಮಗನೇ, ಹ್ಞೂ ಅಲ್ಲ, ನಿನ್ಗೇನಂತ ಹೇಳೋನು ಹೊಲ್ಕ, ನನಗೆ ಇನ್ನೂವರೆಗೂ ಆಯ್ತು ಒಂದು ಸೀರೆ ಒಂದು ಡ್ರೆಸ್ ಕೊಡಿಸಿಲ್ಲ, 5,000 ರೂಪಾಯಿಗೆ ತಗ ಅಂತ ಹೇಳಿ ದುಡ್ಡು ಕೊಡ್ತಾ ಇದ್ದಾನೆ ಅವಳ ಕೈಯಕ್ಕೆ. ಮೊನ್ನೆ 15,000 ರೂಪಾಯಿ ದುಡ್ಕೊಂಬಂದಿದ್ದೆ, ಇವಾಗ 20,000, ಅಯ್ಯೋ 35,000 ದುಡ್ಡು. ಅಯ್ಯೋ ಹೊಟ್ಟೆ ಉರಿತೈತೆ ನನಗೆ, ಹೊಟ್ಟೆ ಸಂಕಟ ಆಗ್ತೈತೆ. ಹ್ಞೂ 35,000 ದುಡ್ಡು ಅವಳಿಗೆ ಕೊಡ್ತಾ ಇದ್ದಾನಲ್ಲ, ಅಯ್ಯೋ ನನಗಿವಾಗ ನಂಬಕ್ಕಾಗ್ತಿಲ್ಲ, ಅನುಭವ್ಸೋಕ್ಕಾಗ್ತಿಲ್ಲ, ಹಂಗಾಗ್ತೈತೆ. ಏನು ಮಾಡೋಣ ಅನ್ನಿಸ್ತೈತೆ ನನಗೆ, ಏನು ಮಾಡ್ಬೇಕಪ್ಪ ಇವಾಗ? ಕೊಡಪ್ಪ ಸೊಸೆ ಮಾಡಿಕ್ತಾಳೆ, ಚೆನ್ನಾಗಿ ನೋಡ್ಕೊಂತಾಳೆ ಸೊಸೆ, ಕೈ ಕೊಟ್ಕೊಂಡು ಉಣ್ಕೊಂಡು ಚೆನ್ನಾಗಿರು, ಯಾವಳ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಹ್ಞೂ ಚೆನ್ನಾಗಿ ಉಂಟ್ಕೊಂಡು ತಿನ್ಕೊಂಡು ಚೆನ್ನಾಗಿರು.
ಸಾಕಕ್ಕ, ನಾನು ಇನ್ನು ಈ ಪಟ್ಟಿ ಆತ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಲಸ್ಮಕ್ಕಯ್ಯ. ಹ್ಞೂ, ನಮ್ಮ ಹೇಮು ಚೆನ್ನಾಗಿ ನೋಡ್ಕೊಂಬತ್ತೆ, ಚೆನ್ನಾಗಿ ಊಟಕ್ಕೆ ಮಾಡಿಕ್ಕೋತೆ, ದಿನ ಸ್ನಾನ ಮಾಡೋಕೆ ದಿನ ನೀರು ಎಲ್ಲ ಬಿಟ್ಕೊಟ್ಟು ಬಟ್ಟೆ ತೊಳೆದಾಕುತ್ತೆ, ಎಲ್ಲ ನನಗೆ ಐತೆ ಸೌಕರ್ಯ ಅಂದಮೇಲೆ ನಾನು ಇನ್ಮೇಲೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಇನ್ನು ಆರಾಮಾಗೆ ಈಗ ನೋಡು, 20,000 ದುಡ್ಕೊಂಬಂದರೆ ವಾರಕ್ಕೆ 15 20,000, 5,000 ಅವ್ರಿಗೆ ಕೊಡ್ತೀನಿ. ಹ್ಞೂ ಬಿಡು, ಏನಾನೋ ಬಟ್ಟೆನೋ ಸೀರೆನೋ ಏನಾದರೂ ತಗೊಂಬ್ಲೇಳು, ಇಲ್ಲ ಮನೆಗೆ ಏನು ಬೇಕು ಏನಾದರೂ ತಗೊಂಬದು ಏನಾದರೂ ಮಾಡ್ಕೊಂಬ್ಲೇಳು. ಹ್ಞೂ ಕೊಡ್ತೀನಿ, ಆರಾಮಾಗೆ ದುಡ್ಕೊಂಡು ಚೆನ್ನಾಗಿರ್ತೀನಿ. ನಾನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಅಲ್ಲೇ ಕೈ ಬಿಟ್ಬಿಟ್ಟಿದ್ದೀನಿ, ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ.
ಹ್ಞೂ ಮತ್ತೆ ತಲೆ ಕೆಡಿಸ್ಕೊಬಾರ್ದು, ಕೆಲ್ಸಕ್ಕೆ ಹೋಗ್ತಾ ಇದೆಯೇನೋ ಹೋಗು.
ಹ್ಞೂ, ಹೋಗ್ತಾ ಇದ್ದೀನಿ, ಅದಕ್ಕೆ ಮರ್ತಿಕ್ಕಂಬಂದ್ಬಿಟ್ಟೆ, ಅದಕ್ಕೆ ಇಲ್ಲೇ ಕರೆದು ಕೊಟ್ಟೇನೇನಂತ ಹೋಗ್ತಾ ಇದ್ದೀನಿ. ರಪ್ಪನ ಕೆಲ್ಸಕ್ಕೆ ಹೋಗ್ಬೇಕು, ಅವನೇ ಫೋನ್ ಮಾಡ್ತಾಯಿದ್ದೆ, ಮೇಲೆ ಮೇಲೆ ಹೋಗ್ಬೇಕು ಇವಾಗ.
20,000 ಐತಿ. ಹ್ಞೂ 5,000 ತಕ ಅಂತ ಹೇಳಿದ್ನಲ್ಲ ತಕ. ಹ್ಞೂ ಏನು ನೋಡ್ಕೊಂಬತ್ಕೆ ಕೊಡೋದು ಅವರೂ ಒಳ್ಳೇನು ಕಣಪ್ಪ, ಹೇಳು ದುಡಿತಾನೆ, ಏನು ಮಾಡ್ತೀಯ, ಅವನಿಗೆ ಒಳ್ಳೆಯರ ಆಗಲಿಲ್ಲ. ಹ್ಞೂ ಏನು ಮಾಮ ಒಳ್ಳೇದು. ಹ್ಞೂ ಎಲ್ಲ ದುಡ್ಡು ಕೊಡುತ್ತೆ ಅಂತ ಇವತ್ತು ಒಳ್ಳೇದಲ್ಲ ಅಂತೇಳಿ ನಾನು ಕೊಟ್ಟರು ನಾನೇನು ಬಳಸ್ಕೊಂಬಕ್ಕೆ ಹೋಗಲ್ಲ ಇದ್ರಾಗೆ. ಹ್ಞೂ ನಾನೇನು ಇಕ್ಕೆಮಕ್ಕೆ ಹೋಗಲ್ಲ. <laughs> ಏನು 1 ರೂಪಾಯಿನೂ ತಗೊಲ್ಲ ಮಂಗೆ ಮಾತಾಡ್ತಾಳೆ. ಹ್ಞೂ ಎಲ್ಲ ನನ್ನ ಗಂಡಂತಾಗೆ ದುಡಿಯೋದಕ್ಕೆ ಕರ್ಕೊಂಡೋಗಿ ಇಕ್ಕೊಂಡವಳೆ. ಹಾಂ ಅನ್ಬೇಕು, ಏನು ಮಾಡೋಣ, ಅಂಬಕ್ಕಾಗಲ್ಲ ಅನ್ಬಸಕ್ಕಾಗಲ್ಲ. ಈಗ ಮಾತಾಡಿದ್ರೆ ಹಿಂಗೆ ಬರ್ತಾಳೆ, ಅದಕ್ಕೆ ನಾನು ಏನು ಮಾತಾಡಲ್ಲ. ಒಳಗೊಂಬೆಲಮ್ಮ ಬಂದ್ಲು, ಬಾರಮ್ಮ, ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಾ? ಏ ಇಲ್ಲಿ ಅದೇ ಬಂಟಪ್ಪ ದುಡ್ಡು ಕೊಟ್ಟ 20,000 ರೂಪಾಯಿನ ಜಮ್ನಾಗಿತ್ತಂತೆ ದುಡ್ದಿರೋದು ವಾರಕ್ಕೆ ಪೇಮೆಂಟು. ನೋಡಪ್ಪ, ವಾರಕ್ಕೆ 20,000 ದುಡ್ಡು ದುಡಿದ್ರೆ ತಿಂಗ್ಳು ಚೆನ್ನಾಗಿ ದುಡಿತಾನೆ. ಹ್ಞೂ ಏನಿಲ್ಲ ಅಂದ್ರೂ ಒಂದು 45,000 ಚೆನ್ನಾಗಿ ಸಿಕ್ಕಿದ್ರೆ 45,000ದ ಗಟ್ಟಲೆ ದುಡಿತೀನಿ ಅಂತ. ಒಂದು ವಾರಕ್ಕೆ 20,000 ಅಂದರೆ ಇನ್ನೊಂದು ವಾರಕ್ಕೆ 20, 60,000, 65, 60,000ದ ಮೇಲೆ ದುಡ್ಡು ದುಡಿತೀವಿ ಅಂತ, ಚೆನ್ನಾಗಿ ದುಡಿತೀನಿ ಅಂತ. ರಜಾ ಮಾಡಿದ್ರು ಏನಾನ ಕೆಲಸಗಳಿಲ್ಲ ಅಂದ್ರೆ ಒಟ್ಟಿನಲ್ಲಿ ಒಂದು 50-60 ಸಾವಿರ ಅಂತ ದುಡಿತಾರೆ ಇವಾಗ. ಚೆನ್ನಾಗಿ ಒಳ್ಳೆ ದುಡಿಮೆ ಐತಿ. ದುಡಿಮೆ ಐತಿ ಹೇಳಿ ಹಂಗೆ ಬಂದು ನಿಂತಾಗಿರೋದಕ್ಕೂ ಆಸೆ ಹೇಳು. ಚೆನ್ನಾಗತ್ತ ಎಲ್ಲನ ದುಡ್ಡು ಆಗುತ್ತತ್. ಸರಿ ಆಯಿತು, ಬಾ ಹೋಗಂತ ತೆಗ್ದಿಕ್ಕೋಗು. 5,000 ರೂಪಾಯಿನ ಏ ಅಮ್ಮಗೆ ಕೊಟ್ಟಿತು. ಬಂಟಪ್ಪ ನೋಡು ಬಾ. ಒಳ್ಳೆಯವ್ರು ಪಾಪ. ತಾಕ ನೀನು ಯಾತಾನ ಸೀರೆನ ಡ್ರೆಸ್ ಯಾತಾನ. ನೋಡೋಣ. ಒಂದೊಂದು 15,000 ಕೊಟ್ಟಿತ್ತು, ಇದೊಂದು 20,000 35,000 ಆಗುತ್ತೆ. ನಂತಾಗೆ ಐತೆಲ್ಲ ದುಡ್ಡೆಲ್ಲ. ನಮ್ಮ ಮಾಮನ ದುಡ್ಡೆಲ್ಲನ ನಂತಾಗೆ ಐತಿ. ಅದು ಎಲ್ಲ ಇಕ್ಕೊಂಡು ಒಳ್ಳೆ ಚೆನ್ನಾಗೆ ದುಡ್ಡು ಆದ್ರತ್ತ ಏನೋ ಒಂದು ಮಾಡೋಕ್ಕಾಗುತ್ತೆ. ಇಕ್ಕೇಳ್ರಮ್ಮ, ಇಕ್ಕೇಳ್ರಿ. ನಿಂಗೆ ನೋಡ್ಕೊಂತೀರ? ಚೆನ್ನಾಗಿ ನೋಡ್ಕೊಂತಾಳೆ ಹೇಳಪ್ಪ ನಮ್ಮ ಹೇಮು, ಚೆನ್ನಾಗಿ ನೋಡ್ಕೊಂತಾಳೆ. ನೋಡ್ಕೊಂತಾಳಮ್ಮ, ಅದ್ರಾಗೇನಿಲ್ಲ ನಂಬಕ್ಕಿಕ್ಕದು ಪಾಪ, ಚೆನ್ನಾಗಿ ನೋಡ್ಕೊಂತಾಳೆ. ಯಾವಾಗ ಗಂಬಲ ಮದ್ವೆ ಮಗಳದು ಯಾವಾಗ ಹೇಳಿದ್ರು ಏನು? ಅದೇ ಅವರು ಅವ್ರ ಕಡೆ ಯಾವುದೋ ಒಂದು ಅಜ್ಜಿ ಸತ್ತೋಯ್ತಂತೆ, ಅದಕ್ಕೆ ಇನ್ನೊಂದು 6 ತಿಂಗಳು ಮುಂದೆ ಹಾಕವ್ರೆ. ನೀವು ಅಜ್ಜಿ ಸತ್ತೋಯ್ತು ಅಂತೇಳಿ, ಯಾಕಂದರೆ ಸೂತ್ಕ ಮಾಡಂಗಿಲ್ವಂತೆ ಅವ್ರಾಗೆ, ಅದಕ್ಕಾಗಿನ ಇನ್ನೊಂದು 6 ತಿಂಗಳು ಬಿಟ್ಟು ಮಾಡೋಣ ಅಂತೇಳಿ ಹೇಳ್ತಿದ್ರು ಕಣಕ್ಕ. ಅಯ್ಯೋ ಅಂತ. ಹಂಗಾರೆ ಬಾ, ನೀನು ಮಾಡೋಕ್ಕಾಗುತ್ತೆ? ಅಂಥದ್ದಾದ್ಮೇಲೆ ಸೂತ್ಕಾದ್ಮೇಲೆ ಮಾಡೋಕ್ಕಾಗಲ್ಲ, ಯಾರಾದರೂ ತೀರ್ಕೊಂಡಾಗ ಹಂಗೆ ಮತ್ತೆ ಮಾಡೋಕ್ಕಾಗಲ್ಲ. ಬಾ ಗಮ್ಮ ನಡೀರಿಲ್ಲ, ನೆಳ್ಳ ಕುತ್ಕೊಂಡು ಮಾತಾಡೋಣ. ಅಯ್ಯೋ ರಾಜಕಯ್ಯ, ನನಗಂತೂ ಎಷ್ಟು ಸಿಟ್ಟು ಬತ್ತೈತೆ ಅಂದರೆ ಅಷ್ಟು ಸಿಟ್ಟು ಬತ್ತೈತೆ. ಯಾಕೆ ಏನಾತ್ರೀತ? ಅಲ್ಲ, 20,000 ರೂಪಾಯಿ ದುಡ್ಡು ಒಂದು ವಾರಕ್ಕೆ 20,000 ದುಡ್ದವನಂತೆ. ಇಲ್ಲಿಂದ ಹೋದಾಗಿಂದನೂ 35,000 ದುಡ್ಡು ಅವಳ ಕೈ ಕೊಟ್ಟಿದ್ದಾನೆ. ನನ್ನ ಕಣ್ಣೆದುರಿಗೆ ಕರೆದು ಕೊಟ್ಟರೆ ಎಷ್ಟು ಹೊಟ್ಟೆ ಉರಿಯಾಕಿಲ್ಲ ಅಕ್ಕ ನನಗೆ. ನನ್ನ ಕಣ್ಣೆದುರಿಗೆ ಕೊಟ್ಟರೆ ಅಲ್ಲ ನೋಡಿ ಎಂಥವ್ರು ಇರ್ಬೇಕು ಇವರು. ಅಲ್ಲ, ಈ ನನ್ನ ಕಣ್ಣೆದುರಿಗೆ ಕೊಡ್ತಾರಲ್ಲ ದುಡ್ಡ. ದುಡ್ಡು ಯಾರೇ ರೀತ ಕೊಟ್ಟಿದ್ದ ಅವಳಿಗೆ? ಯಾರು? ಅವನೇ ಅಮ್ಮನು. ಕೆಲ್ಸಕ್ಕೆ ಹೋಗಿರೋ ದುಡ್ಡೆಲ್ಲ ಅವಳ ಕೈ ಕೊಡ್ತಾ ಇದ್ದಾನೆ. ಎಷ್ಟು ಹೊಟ್ಟೆ ಉರಿತೈತೆ ಕೋಮಲಕ್ಕ ನನಗೆ, ಎಷ್ಟು ಹೊಟ್ಟೆ ಉರಿತೈತೆ ಕೋಮಲತ್ತೆ. ಇಟ್ನಾಗ ಅಕ್ಕ ಎಂಬುದು ಗೊತ್ತಾಗಲ್ಲ, ಅತ್ತೆ ಎಂಬುದು ಗೊತ್ತಾಗಲ್ಲ, ಹಂಗೆ ಮಾತಾಡ್ತಾ ಇದ್ದಾಳೆ. ರೀತಾ ಸುಮ್ಕಿರಿ, ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಕೊಟ್ಟರು ಕೊಡ್ಲೇಳು, ದುಡ್ಡು ಕೊಡೋದಕ್ಕೆ ಇಕ್ಕಂತಾರೆ, ದುಡ್ಡು ಕೊಡಲಿಲ್ಲ ಅಂದಿದ್ರೆ ಇಕ್ಕಂತಿರ್ಲಿಲ್ಲ ಅವರು. ಇನ್ನೊಂದು ವಾರ 15 ದಿನ ತಡಿ ನೋಡ್ಮಂತೆ, ಅವರು ಸುಮ್ಮನಿರಲ್ಲ. ನಿನ್ನ ಮೈದ್ನ ಮೈದ್ನ ನಿಂತು ಇವಳು ಹೆಂಗೋ ಕರ್ಕೊಂಡು ಹೋಗಿದ್ದಾಳೆ. ಅವ್ರು ಸುಮ್ಕಿರಲ್ಲ, ತಡಿ ನೋಡ್ಮಂತೆ. ಅಯ್ಯೋ, ನೀನು ದುಡ್ಡು ಕೊಟ್ಟರೆ ಎಂಥಾರಾದ್ರೂ ಚೆನ್ನಾಗಿ ಆಗ್ತಾರೆ ಕಣಮ್ಮ, ನಿನಗೆ ಗೊತ್ತಿಲ್ಲ. ದುಡ್ಡು ಕೊಟ್ಟರೆ ನೀನು ಅದಕ್ಕೆ ಮತ್ತೆ ದುಡ್ಡು ಕೊಡಲಿ ಅಂತಲೇ ಅವರು ಕರ್ಕೊಂಡೋಗಿ ಇಟ್ಕೊಂಡಿರೋದು, ದುಡಿತಾನೆ ಅಂತಲೇ. ಎಲ್ಲಿ ರೀತನಿಗೆ ಕೊಡ್ತಾಳೋ ಎಲ್ಲ ದುಡ್ಡೆಲ್ಲ ರೀತನಿಗೆ ಕೊಡ್ತಾನೆ, ದುಡ್ಡು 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 ದುಡ್ದು ಕೊಡ್ತಾನೆ ಎಂಬುದಕ್ಕೇನೆ ಕರ್ಕೊಂಡೋಗಿ ಇಟ್ಕೊಂಡಿರೋದು. ದುಡ್ಡು ದುಡಿಯೋದಕ್ಕೆ ಮತ್ತೆ. ಅಲ್ಲ ನೋಡಿ, ಇವತ್ತು ರೀತನಿಗೆ ಅದೇ ದುಡ್ಡು ಇದ್ದಿದ್ರೆ ಏನು ಕಣ ಆಗದ? ಹಾಂ, ಅವಳು ಏನೇನೋ ಮಾಡಬೇಕು ಅಂದ್ಕೊಂತಾಳೆ, ಏನೇನೋ ಮಾಡ್ತಾ ಇದ್ದೀನಿ ಅಂತ ಅವಳು ಏನೇನೋ ಪ್ಲಾನ್ ಮಾಡ್ತಾಳೆ, ಇವತ್ತು ಏನಕ್ಕಾದ್ರೂ ಆಗದ? ಹ್ಞೂ ಮತ್ತೆ ನೋಡು, ನಾನಿವಾಗ ಏನೇನೋ ಮಾಡಬೇಕು ತೆಗಿ, ನಾವು ಕೂಕೊಂಡಿರೋದು ಬೇಡ ಅಂತೇಳಿ ನಾನು ಏನೇನೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ಅಪ್ಪಂದು ಒಂದಿಟ್ಟು ದುಡ್ಡು ಕೂಡಿದರೆ ಏನೇನೋ ಆಗದು, ನನಗೂ ಏನಾದರೂ ಕೆಲಸಗಳು ಮಾಡ್ಕೊಂಬಕ್ಕೆಲ್ಲನ. ಆದ್ರೆ ನೋಡಿ, ಇವಾಗ ತಗೊಂಡೋಗಿ ಅವ್ರ ಕೈ ಕೊಡ್ತಾ ಇದ್ದಾನೆ ಅಂದರೆ ನನಗೆ ಹೊಟ್ಟೆ ಉರಿತೈತೆ. ನನಗೆ ದುಡ್ಡಂದರೆ ಜೀವ, ದುಡ್ಡಂದರೆ ಸಾಕು ನನಗೆ. ಅಯ್ಯೋ, ಎಲ್ಲೆಲ್ಲದ್ದು ಆಸೆ, ಎಲ್ಲೆಲ್ಲದ್ದು ಇದು ಬಂದ್ಬಿಡುತ್ತೆ ನನಗೆ. ಅದಕ್ಕೇನೆ ಏನು ಮಾಡೋಣ, ದುಡ್ಡೇನೋ ಐತೆ. ಮಾಡ್ತೀನಿ ಇವತ್ತಿಂದ ಇನ್ನೊಂದು ನನ್ನ ಕೆಲಸ ಶುರು.
ನಾಳೆಯಿಂದ ಎಲ್ಲ ಆಗುತ್ತೆ. ಇನ್ನೊಂದು 3-4 ದಿವಸದೊಳಗೆ ನಾನು ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಕೋಮಲತ್ತೆ. ಏ ಆಗುತ್ತೆ ಬಿಡು. ಹ್ಞೂ, ತಲೆಯನ್ನು ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನೀನು ಅನ್ಕೊಂಡಿರೋದೆಲ್ಲನ ಖಂಡಿತ ಆಗುತ್ತೆ. ಹ್ಞೂ, ಆಗುತ್ತೆ ಬಿಡು. ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ಆರಾಮಾಗಿರು. ಹ್ಞೂ, ಆರಾಮಾಗಿದ್ದರೆ ಭಾಳ ಒಳ್ಳೇದು. ಹ್ಞೂ, ಆರಾಮಾಗಿರು. ಸುಮ್ಮನೆ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ಅದ್ರ ಬಗ್ಗೆ ಎಲ್ಲ. ಅಲ್ಲ, ನನ್ನ ಕಣ್ಣೆದುರಿಗೆ ಕೊಟ್ಟರೆ ಹೊಟ್ಟೆ ಉರಿಯಕ್ಕಿಲ್ವಾ ಹೇಳು? ಹಾಂ, ನನ್ನ ಗಂಡ ದುಡ್ದಿರೋಂಥ ದುಡ್ಡು ಅವಳಿಗೆ ಕೊಡ್ತಾ ಇದ್ದಾನೆ ಸೊಸೆ ಕೈಗೆ ಅಂತಂದರೆ, ಅವಳೇನೇನು ಸೊಸೆ ಅಲ್ಲ, ಹ್ಞೂ, ಬೇರೆಯವಳು ಅವಳು. ಆದ್ರೂ ಅವಳ ಕೈಗೆ ಕೊಡ್ತಾ ಇದ್ದಾನೆ ಅಂದ್ರೆ ನನಗೆ ಹೊಟ್ಟೆ ಉರಿಯಕ್ಕಿಲ್ವಾ? ಹಾಂ, ಬೇರೆಯವಳ ಕೈಗೆ ನನ್ನ ಗಂಡ ದುಡ್ದಿರೋ ದುಡ್ಡು ಅವಳ ಕೈಗೆ ಕೊಡ್ತಾ ಇದ್ದಾನೆ ಅಂದ್ರೆ ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ? ಸಹಿಸ್ಕೊಂಬಕ್ಕಾಗಲ್ಲ. ಕಣ್ಣಿಗೆ ಮರಿಯಾಗಿದ್ದರೆ ಒಂಥರ ಏನೂ ಅನ್ಸಲ್ಲ. ನನ್ನ ಎದುರಿಗೆ ಏನಾದರೂ ದುಡ್ಡು ಕೊಟ್ಬಿಟ್ಟವನೇ ನಾನು ಅಂತಂದರೆ ಹೊಟ್ಟೆ ಉರಿದು ಹೋಗುತ್ತೆ. ಹಿಂಗೆ ಮತ್ತೆ ಒಂದ್ಸರಿ ಯಾರಿಗೇ ಆಗಲಿ, ಹ್ಞೂ, ಹೊಟ್ಟೆ ಉರಿದು ಹೋಗುತ್ತೆ ನೋಡು. ಇವಾಗ ನನ್ನ ಗಂಡ ದುಡ್ದಿರೋ ದುಡ್ಡು ಅವ್ರಿಗೆ ಕೊಡ್ಬೇಕಲ್ಲ ಅಂತೇಳಿ ಹಂಗೆ ಚಿಂತೆ ಆದಂಗೆ ಆಗುತ್ತೆ. ಹ್ಞೂ, ಬೇಜಾರಾದಂಗೆ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಹ್ಞೂ, ಕೊಟ್ಟೆ ಕೊಡಬೇಕು. ಏನು ಮಾಡೋದು ಇವಾಗ, ಕೊಡಲೇಬೇಕಲ್ಲ, ಅದಕ್ಕಾಗಿ ಏನು ಮಾಡೋಕ್ಕಾಗಲ್ಲ. ಹ್ಞೂ, ಕೊಡಲೇಬೇಕಮ್ಮ ಇವಾಗ. ಅವನು ಅಲ್ಲೇ ಇದ್ದಾನೆ ಮೇಲೆ ಅವ್ರು ಹೇಳ್ದಂಗೆ ಕೇಳ್ಬೇಕು. ಅವನಿಗೂ ಗೊತ್ತಾಗುತ್ತಾಗ ಇನ್ನೊಂದು 2 ದಿವಸ. ಹ್ಞೂ, ಕೊಡ್ಬೇಕಲ್ಲಪ್ಪ, ಇವ್ರ ಮನೆಗೆಲ್ಲ ದುಡ್ದು ದುಡ್ದು ನನ್ನ ಹೆಂಡ್ತಿ ಮಗ ಎಲ್ಲರೂ ಇದ್ದರು, ಕಂಡರ ಮನೆಯಾಗ ನಾನು ಇಲ್ಲಿ ಒಣವರಿಬೇಕಲ್ಲಪ್ಪ ಅಂತ ಅನ್ಸುತ್ತೆ ಅವನಿಗೂ. ಹ್ಞೂ, ತಡಿ ನೋಡ್ಮಂತೀನಿ ಒಂದು 2 ದಿನ, ಅದೂ ಇದಾಗುತ್ತೆ. ಹ್ಞೂ, ಒಂದು 2 ದಿನ ಸುಧಾರಿಸು. ನಿನ್ನ ಕಣ್ಣೆದ್ರಿಗೇನೆ ಅವನು ಜಗಳ ಮಾಡ್ಕೊಂಡು ನಿಂತಕ್ಕೆ ಬರ್ತಾನೆ. ಹ್ಞೂ, ನೋಡು ಒಂದೆರಡು ದಿನ ಈ ಕೋಮಲತೆ ಏನು ಅಂದಿದ್ಲು ಅನ್ಮಂತೆ. ಹ್ಞೂ, ನೋಡಿ ನಂದು 2 ದಿನ ಸುಧಾರಿಸೋದೈತಾ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಕಣ್ಣೆದ್ರಿಗೇನೆ ನನ್ನ ಗಂಡ ದುಡ್ದಿರೋ ದುಡ್ಡ ಹೇಮನ್ ಕೈ ಕೊಡ್ತಾ ಇದ್ರೆ ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಹೇಳ್ರಿ ನೀವೇನೆ. ಯಾರಿಗೇ ಆಗಲಿ, ಗಂಡ ದುಡ್ದಿರೋ ದುಡ್ಡು ಬೇರೆಯವ್ರು ಯಾರಾದರೂ ಕೂಡ ಇಸ್ಕೊಂತ ಇದ್ದಾರೆ ಅಂದರೆ ಎಷ್ಟು ಹೊಟ್ಟೆ ಉರಿದು ಹೋಗುತ್ತೆ. ನನಗೆ ಹಂಗೆ ತುಂಬಾ ಹೊಟ್ಟೆ ಉರಿದು ಹೋಗ್ತೈತೆ. ಆದರೆ ಏನು ಮಾಡಲಿ, ಅನ್ನೋಕ್ಕಾಗಲ್ಲ, ಅನ್ಭವ್ಸೋಕ್ಕಾಗಲ್ಲ. ಈಗ ಅಂದರೆ ಅವಳು ಒಳ್ಳೆಯವಳಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಸುಮ್ಮನಿದ್ದೀನಿ. ಅನ್ನೋಕ್ಕಾಗ್ತಿಲ್ಲ, ಅನ್ಭವ್ಸೋಕ್ಕಾಗ್ತಿಲ್ಲ. ಅದೊಂದು ಕಾರಣದಿಂದ ನಾನು ಬಾಯಿ ಮುಚ್ಕೊಂಡು ಸುಮ್ಮನಿದ್ದೀನಿ. 5,000 ರೂಪಾಯಿ ನೀನು ತಗೋ, ಸೀರೆನೋ ಡ್ರೆಸ್ಸೋ ತಗೋ ಅಂತೇಳಿ ನನ್ನ ಕಣ್ಣೆದ್ರಿಗೆ ಹೇಳಿದ್ರೆ ನನಗೆ ಎಷ್ಟು ಹೊಟ್ಟೆ ಉರಿಯಾಕಿಲ್ಲ ಹೇಳಿ ನೀವೇನೆ. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you, tata, bye bye, see you.